ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾ ಇವತ್ತ ಕುಕಿಂಗ್ ವ್ಲಾಗ್ ಹಾಕಾಕತ್ತೇನೆ. ಅದು ಕುಕಿಂಗ್ ಏನಂದ್ರೆ ಸ್ಯಾಂಡ್ವಿಚ್ ಮಾಡಾಕ್ತೀನಿ. ಅದೇ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಕತ್ತೇನೆ ನೋಡ್ರಿ. ನೋಡ್ರಿ, ಹೆಂಗೆ ಹೆಂಗೆ ಮಾಡಾಕ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಒಂದು ಕುಕ್ಕರ್ ಇಟ್ಕೊಂಡೆ ನೋಡ್ರಿ. ಅದಕ್ಕೆ ಒಂದೆರಡು ಚರಿಗೆ ನೀರು ಹಾಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ನಾ ಈಗ ಬಟಾಟೆ ಕುದಿಯಕ್ಕೆ ಹಾಕಾಕಿದ್ನಿ ಅನಂತಲೇ ಸ್ವಲ್ಪ ನೀರು ಕಾಯಕ್ಕೆ ಇಟ್ಕೊಳಕತ್ತೀನಿ ನೋಡ್ರಿ. ನಾ ಬಟಾಟೆ ಎಲ್ಲ ತೊಳೆದು ತೊಗೊಳಕತ್ತೀನಿ. ಏನ ಮಾಡ್ಬೇಕಂದ್ರು ಫಸ್ಟ ಅವನ್ನೆಲ್ಲ ತರಕಾರಿ ಎಲ್ಲ ತೊಳೆದು ತೊಗೋಬೇಕ್ರಿ. ನೋಡ್ರಿ, ನಾ ಹಂಗೆ ಈ ಬಟಾಟೆ ಎಲ್ಲ ತೊಳ್ಕೊಳಕತ್ತೀನಿ ನೀರು ಹಾಕಿ. ಇದಕ್ಕೆ ನಾನು 4 ಬಟಾಟೆ ಹಾಕಾಕತ್ತೀನಿ ರೀ. ಅವನ್ನ 4 ಬಟಾಟೆ ತೊಳ್ಕೊಳಕತ್ತೀನಿ. ತೊಳೆದ ಕಟ್ ಮಾಡಿ ಹಾಕ್ತೇನೆ ರೀ ನಾ. ಈಗ ನೋಡ್ರಿ, ಎಲ್ಲ ತೊಳ್ಕೊಂಡಾದ್ಮ್ಯಾಗ ಇವನ್ನ 2 ಭಾಗಾಗಿ ಕಟ್ ಮಾಡ್ಕೋತೇನೆ ನಾ. ನೋಡ್ರಿ, ಹಿಂಗೆ ಕಟ್ ಮಾಡ್ಕೊನಿ. ಕಟ್ ಮಾಡ್ಕೊಂಡಾದ್ಮ್ಯಾಗ ಆ ಕುಕ್ಕರ್ದಾಗ ಏನು ನೀರು ಕುದೀತಿರ್ತಾವಲ್ಲ, ಆ ನೀರು ಕುದಿ ನೀರ್ನ್ಯಾಗ ಹಾಕೊಳಕತ್ತೇನೆ ನೋಡ್ರಿ. ಈ ಬಟಾಟಿ ನಾ 2 ವಿಸಿಲ ಕೂಗಿಸ್ಕೊತೀನಿ ರೀ. ಅಷ್ಟ್ರಾಗ ಭಾಳ ಕುದಿಯಬಾರ್ದು ಇವು ಬಟಾಟಿ ಅನಂತಲೇ ನಾ 2 ಸೀಟಿ ಕುದಿಸ್ಕೊತೀನಿ ರೀ. ನೋಡ್ರಿ, ಈಗ ಲಿಡ್ ಕ್ಲೋಸ್ ಮಾಡಾಕ್ತೀನಿ. ಕ್ಲೋಸ್ ಮಾಡಿದ್ದಾದ್ಮ್ಯಾಗ ಇದಕ್ಕೆ ಏನೇನು ಬೇಕಂತ ಹೇಳಿ ಅವೆಲ್ಲ ಕಟ್ ಮಾಡ್ಕೊಂಡು ಬರ್ರಿ. ಈಗ ಅದಕ್ಕೆ ಏನೇನು ಸಾಮಾನು ಬೇಕಂತ ಹೇಳಿ ನೋಡ್ರಿ. ಈಗ ನಾ ಉಳ್ಳಾಗಡ್ಡಿ ತೊಗೊಂಡೇನಿ. ಎಷ್ಟ 5, 6, 7 ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ನೋಡ್ರಿ, ಒಂದ ಟೊಮೆಟೊ ತೊಗೊಂಡೇನಿ ನಾ. ಯಾಕಂದ್ರೆ ನಾ ಸಾಸ್ ಯೂಸ್ ಮಾಡ್ತಿರ್ತೀನಿ ಅಂತಲೇ ಹೆಚ್ಚು ನಮ್ಮಲ್ಲಿ ಯಾರು ಹುಳಿ ತಿನ್ನಂಗಿಲ್ಲ ಅಂತ ಹೇಳಿ. ನಿಮ್ಗಿನ್ನ ಹೆಚ್ಚು ಬೇಕಂದ್ರೆ ತೊಗೋಬೋದು ನೋಡ್ರಿ. ಅದ ಉಳ್ಳಾಗಡ್ಡಿ ಎಲ್ಲ ಈಗ ಕಟ್ ಮಾಡಿ ತೊಗೊಳಕತ್ತೀನಿ. ನಾ ಸ್ಯಾಂಡ್ವಿಚ್ ಮಾಡ್ಬೇಕಂದ್ರೆ ಎಲ್ಲ ಉಳ್ಳಾಗಡ್ಡಿ ಉದ್ದುದ ಹುಳ್ಕೊತೇನೆ ರೀ. ಈಗ ನೋಡ್ರಿ, ನಾ ಉಳ್ಳಾಗಡ್ಡಿ ಎಲ್ಲ ಹೋಳಿ ಅದ್ರ ಸೊಪ್ಪು ಎಲ್ಲ ಸುಳ್ಯಾಕತ್ತೀನಿ. ಅವು ಸುಲಿವಲಾಗಿದ್ದು ಹಂಗೆ ನೋಡ್ರಿ ಸುಲ್ಕೊಳಕತ್ತೀನಿ. ನೀವು ಹೆಂಗೆ ಹೆಂಗೆ ಮಾಡ್ತೀರಿ ಸ್ಯಾಂಡ್ವಿಚ್ ಅಂತ ಹೇಳಿ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ 2 ಸೀಟಿ ಅದು ಇವ ಬಟಾಟಿ ಕುದ್ದ ಇದನ್ನ ಈಗ ಇಳಿಸಿಟ್ಟ. ನಾ ಇನ್ನೂ ಉಳ್ಳಾಗಡ್ಡಿ ಹೋಳಿರ್ಲಿಲ್ಲ. ಈಗ ನೋಡ್ರಿ ಹೋಳ್ಕೊಳಕತ್ತೀನಿ ಉಳ್ಳಾಗಡ್ಡಿ ಎಲ್ಲ. ಉಳ್ಳಾಗಡ್ಡಿ ನಾ ಉದ್ದುದ ಹೋಳ್ಕೊಳಕತ್ತೀನಿ. ಯಾಕೆ ಉದ್ದುದ ಹೋಳ್ಕೋಬೇಕಂದ್ರ ಅದೊಂಥರ ತಿನ್ನಕ್ಕೆ ಟೇಸ್ಟ್ ಇರ್ತೈತ್ರಿ. ಉದ್ದುದ ಎಲ್ಲ ಬಾಯಾಗ ಬರ್ತಾವು, ಹಂಗ ಅವು ಜರ ಸಾಫ್ಟ್ ಆಗಿರ್ತಾವು ಹುರಿದ್ಮ್ಯಾಗ ಒಂಥರ ಟೇಸ್ಟ್ ಇರ್ತೈತೆ ಅಂತ ಹೇಳಿ ನಾವು ಉದ್ದುದ ಉಳ್ಳಾಗಡ್ಡಿ ಹೋಳ್ಕೋತೀವ್ರಿ. ನೋಡ್ರಿ, ಈಗೆಲ್ಲ ಹೋಳ್ಕೊಳಕತ್ತೀನಿ. ಬೇಕಂದ್ರ ನಿಮ್ಗೆ ಅಡ್ಡಾಡು ಹೋಳ್ಕೋಬೋದು ನೀವು. ನೋಡ್ರಿ, ಈಗೆಲ್ಲ ಹೋಳಿ ಇಟ್ಕೊಂಡ ಹೋಳಿ ಇಟ್ಕೊಂಡಿದ್ದಾದ್ಮ್ಯಾಗ ಈಗ ಟೊಮೆಟೊ ತೊಳೆದ ಅದನ್ನು ಕಟ್ ಮಾಡಿ ತೊಗೊಳಕತ್ತೀನಿ ನೋಡ್ರಿ. ಈಗ ನಾ ಟೊಮೆಟೊನ ಸಣ್ಣಗೆ ಹುಳ್ಕೊತ್ನು. ಟೊಮೆಟೊ ಎಲ್ಲ ಹುಳ್ಕೊಂಡಾದ್ಮ್ಯಾಗ ರೀ ಈಗ ನಮ್ಮ ಬಟಾಟೆ ಎಲ್ಲ ಕುದ್ದಾವ್ ನೋಡ್ರಿ. ಲಿಡ್ ಎಲ್ಲ ನಾವು ಓಪನ್ ಮಾಡಿದ್ಮ್ಯಾಗ ನೋಡ್ರಿ ಹೆಂಗೆ ಕಾಣಾಕ್ತಾವ ಅಂತ ಹೇಳಿ. ಈಗ ಇವನ್ನ ಸುಲ್ಕೊಂಡ ಹುಳ್ಕೋಬೇಕ್ರಿ. ನೋಡ್ರಿ, ನಾ ಈಗ ಎಲ್ಲ ಸುಲ್ಕೊಂಡ್ ತಗೊಂಡಿ ಅದನ್ನ ಈಗ ಹುಳ್ಕೊಕತ್ತೀನಿ ನೋಡ್ರಿ. ಸುಲ್ಕೊಳತ್ಲೆ ಹೆಂಗೆ ಕಾಣ್ದಾವ ನೋಡ್ರಿ. ಸುಲ್ಕೊಂಡಿದ್ದಾದ್ಮ್ಯಾಗ ಈಗ ಇವನ್ನೆಲ್ಲ ಹುಳ್ಕೊಂಡ್ ತಗೋಬೇಕು. ಈಗ ನಾ ಒಂದೊಂದ ಹೆಂಗೆ ಹುಳ್ಕೊಳಕ್ತೇನಿ. ಈ ಬಟಾಟಿ ಎಲ್ಲ ನಾ ಅಡ್ಡಡ ಸಣ್ಣಗೆ ಹುಳ್ಕೊತೇನೆ ರೀ, ಯಾಕಂದ್ರೆ ಇದ್ರ ಪಲ್ಯ ಮಾಡೋದಿರ್ತೈತಿ ಅನ್ನಂತಲೇ ನಾ ಹಿಂಗೆ ಹುಳ್ಕೊಳಕತ್ತೀನಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಕಟ್ ಮಾಡ್ಕೋಬೋದು. ನಾ ಎಲ್ಲ ಕಟ್ ಮಾಡ್ಕೊಂಡು ತಗೊಂಡು ಈಗ ಇದಾದ್ಮ್ಯಾಗ ಈಗ ನೋಡ್ರಿ ನಮ್ಮ ಸ್ಯಾಂಡ್ವಿಚ್ಗೆಲ್ಲ ರೆಡಿ ಮಾಡ್ಕೊಳಕ್ತೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡನ್ರಿ. ಅದಕ್ಕೆ ನೋಡ್ರಿ 1 ಟೇಬಲ್ ಸ್ಪೂನ ಆಗಷ್ಟ ಎಣ್ಣೆ ಹಾಕೊಂಡನಿ. ಎಣ್ಣೆ ಹಾಕೊಂಡಿದ್ದಾದ್ಮ್ಯಾಗ ನೋಡ್ರಿ ಸ್ವಲ್ಪ ಸಾಸ್ವೆ ಹಾಕೊಂಡ ಜೀರಿಗೆ ಹಾಕೊಂಡೇನಿ. ಅದಾದ್ಮ್ಯಾಗ ನಾ ಏನು ಕಟ್ ಮಾಡಿ ಇಟ್ಕೊಂಡೇನ್ರಲ್ಲ ಉಳ್ಳಾಗಡ್ಡಿ, ಅವನ್ನೆಲ್ಲ ಹಾಕೊಳಕತ್ತೀನಿ. ನೋಡ್ರಿ ಎಷ್ಟು ಅದಾವ ಉಳ್ಳಾಗಡ್ಡಿ, ಇವೆಲ್ಲ ಹುರ್ಕೊಂಡ್ ತಗೋಬೇಕ್ರಿ. ಈಗ ಇವ ಹುರಿಬೇಕು, ಚೆನ್ನಾಗಿ ಹುರ್ಕೊಂಡ್ ತಗೋಬೇಕು ಇವೆಲ್ಲ. ನೋಡ್ರಿ ನಾ ಹುರ್ಕೊಳಕತ್ತೀನಿ ಈಗ. ಇವು ಭಾಳ ಫುಲ್ ಎಲ್ಲ ಹುರಿಬಾರ್ದ್ರಿ, ಚೆನ್ನಾಗಿ ಮೀಡಿಯಮ್ ಎಷ್ಟು ಬೇಕಷ್ಟ ಹುರ್ಕೊಂಡ್ ತಗೋಬೇಕು ನಮ್ಗೆ ಸ್ಯಾಂಡ್ವಿಚ್ ಕೆಟ್ಟ ಬೇಕಷ್ಟ. ಅದನ್ನ ನಾ ಈಗೆಲ್ಲ ಹುರ್ಕೊಳಕ್ತೇನೆ ನೋಡ್ರಿ. ಭಾಳ ಕಚ್ಚಾನು ಹುರಿಬಾರ್ದು, ಭಾಳ ಕೆಂಪಾಗಂಗೂ ಹುರಿಬಾರ್ದ್ರಿ. ನೋಡಿ ಎಷ್ಟು ಬೇಕಷ್ಟ ಮೀಡಿಯಮ್ ಆಗಿ ಹುರ್ಕೋಬೇಕು, ಯಾಕಂದ್ರೆ ಸ್ಯಾಂಡ್ವಿಚ್ದಾಗ ಟೇಸ್ಟ್ ಹತ್ತಂಗಿಲ್ಲ. ನೋಡ್ರಿ ಈಗ ನಾ ಹಿಂಗೆ ಹುರ್ದನೀಗ. ಹುರಿದಾದ್ಮ್ಯಾಗ ಇದಕ್ಕೇನು ನಾ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಆ ಟೊಮೆಟೊ ಹಾಕಕತ್ತೇನೆ ನೋಡ್ರಿ. ಆ ಟೊಮೆಟೊ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಒಂದು ನಿಮಿಷ ರೇ ಇದನ್ನು ಹುರ್ಕೋಬೇಕ್ರಿ. ಟೊಮೆಟೊ ಚೆನ್ನಾಗಿ ಹುರ್ಕೊಂಡ್ರನ ಇದ್ರಾಗ ಒಂಥರ ಟೇಸ್ಟ್ ಇರ್ತೈತಿ ನೋಡ್ರಿ. ಈಗೆಲ್ಲ ಇದು ಹುರ್ಕೊಂಡಾದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ನಾ ಅರ್ಶಿನ ಪುಡಿ ಹಾಕಾಕತ್ತೀನಿ ನೋಡ್ರಿ. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಚಿಲ್ಲಿ ಪೌಡ್ರ್ ಹಾಕೀನಿ. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಉಪ್ಪು ಹಾಕೊಂಡನ್ರಿ. ಇದನ್ನೆಲ್ಲ ಹಾಕೊಂಡ ನಾ ಈಗ ತಿರ್ಬ್ಯಾಡ್ ತಗೋತನು ನೋಡ್ರಿ. ಇದನ್ನೆಲ್ಲ ತಿರ್ಬ್ಯಾಡಕತ್ತೀನಿ ನಾ ಈಗ. ತಿರ್ಬ್ಯಾಡಿಗೆ ಆದ್ಮ್ಯಾಗ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬಟಾಟೆ ಹಾಕೊಳಕತ್ತೀನಿ ನೋಡ್ರಿ. ಈ ಬಟಾಟೆ ಹಾಕೊಂಡ ಈಗೆಲ್ಲ ಚೆನ್ನಾಗಿ ಆ ಕೆಳಗ ಮ್ಯಾಗ ತಿರ್ಬ್ಯಾಡಿ ತಗೋಬೇಕು.
ನೋಡ್ರಿ ಹಂಗೆ ನಾ ಇದು ಮಾಡಾಕ್ತೀನಿ ಅಂತ ಹೇಳಿ. ಈಗ ಚೆನ್ನಾಗಿ ತಿರ್ವಾಡ್ಕೊಂಡ್ರಿ ನಾ. ನಮ್ಮ ಕಡೆ ಎಲ್ಲ ಸ್ಯಾಂಡ್ವಿಚ್ ನಾವು ಹಿಂಗೆ ಮಾಡ್ತೀವಿ. ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಮಾಡಿರಿ. ನನ್ನ ಮಗಳಿಗೆ ಹಿಂಗೆ ಇಷ್ಟ ಅಂತ ಹೇಳಿ ನಾ ಹಿಂಗೆ ಮಾಡ್ತೀನಿ. ನೋಡ್ರಿ, ಈಗ ನಮ್ಮ ಬಟಾಟಿದ ಸ್ಟಫಿಂಗ್ ಎಲ್ಲ ರೆಡಿ ಆಯಿತು. ಈಗ ನೋಡ್ರಿ, ನಾ ಒಂದು ಗ್ಯಾಸ್ ಮ್ಯಾಗ ಒಂದು ತವಾ ಇಟ್ಕೊಂಡೇನಿ. ನೋಡ್ರಿ, ತವಾ ಇಟ್ಕೊಂಡಾನೆ. ಆ ಗ್ಯಾಸ್ ಮ್ಯಾಗ ಈಗ ಸ್ಯಾಂಡ್ವಿಚ್ ಬ್ರೆಡ್ ತೊಗೊಂಡೇನಿ ನೋಡ್ರಿ. ನಾ ಈಗ ಇಂಥವು ತೊಗೊಂಬಂದದೀವಿ ನಾವು. ಸ್ಯಾಂಡ್ವಿಚ್ ಬ್ರೆಡ್ ಇರ್ತಾವ ಅಂಥವ. ನೋಡ್ರಿ, ಬ್ರೆಡ್ ಹೆಂಗದಾವ ಅಂತ ಹೇಳಿ, ದೊಡ್ಡ ಅದಾವ ಬ್ರೆಡ. ಈ ಬ್ರೆಡ ಈಗ ನಾವು ಹುರ್ಕೊಂಡ್ ತಗೋಬೇಕು. ನೋಡ್ರಿ, ಇಲ್ಲಿ ಹೆಂಗೆ ಕಾಣಕತ್ತೈತಿ ಅಂತ ಹೇಳಿ. ಈ ಬ್ರೆಡ್ ಯೂಸ್ ಮಾಡ್ಕೊಂಡ ನಾ ಫಸ್ಟ್ ಫಸ್ಟ್ ಬಟ್ರ್ ಹಾಕಂತ್ಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಬತ್ರಿ. ಮತ್ತು ಅದನ್ನು ನಾ ಹುರ್ಕೊಳಕತ್ತೇನೆ ಹೆಂಗೆ. ಇದು ಹೆಂಗೆ ನೋಡ್ರಿ, ಮ್ಯಾಗ ಬಟ್ರ್ ಹಾಕೊಂಡ ನಾ ಬ್ರೆಡ್ ಎಲ್ಲ ಬೇಯಿಸಿ ತೊಗೊಳಕತ್ತೀನಿ. ನೋಡ್ರಿ ಹೆಂಗೆ ಕಾಣಕತ್ತೈತಿ ಅಂತ ಹೇಳಿ. ಈಗ ನೋಡ್ರಿ, ನಾ ಹೆಂಗೆ ಮಾಡಾಕ್ತೀನಿ ಅಂತ ಹೇಳಿ. ಸ್ಯಾಂಡ್ವಿಚ್ ಈಗ ನಮ್ದು ರೆಡಿ ಆಗಾಕತ್ತೈತಿ. ಬಟಾಟಿದೆಲ್ಲ ಪಲ್ಯ ಹಾಕಿದಾದ್ಮ್ಯಾಗ ಅದ್ರ ಮ್ಯಾಗ ನೋಡ್ರಿ ಟೊಮೆಟೊ ಕೆಚಪ್ ಹಾಕಾಕತ್ತೀನಿ. ಟೊಮೆಟೊ ಕೆಚಪ್ ಹಾಕಿ ಈಗ ಅದ್ರ ಮ್ಯಾಗ ನಾ ಹೋಳಿ ಇಟ್ಕೊಂಡೇನಿ ರೀ. ಸೌತೆಕಾಯಿ ಹಾಕಾಕತ್ತೇನೆ ನೋಡ್ರಿ. ಸೌತೆಕಾಯಿ ಹಾಕಬೇಕು, ಅದೊಂಥರ ಟೇಸ್ಟ್ ಇರ್ತೈತಿ ಇದಕ್ಕೆ. ಅದಾದ್ಮ್ಯಾಗ ಅದ್ರ ಮ್ಯಾಗ ಕ್ಲೋಸ್ ಮಾಡಿದ್ಮ್ಯಾಗ ನೋಡ್ರಿ ನಮ್ಮ ಸ್ಯಾಂಡ್ವಿಚ್ ರೆಡಿ ಆಯಿತು. ನೋಡ್ರಿ, ನಮ್ಮ ಮನ್ಯಾಗಿನೆಲ್ಲ ಹುಡುಗರ ಹೆಂಗೆ ಸ್ಯಾಂಡ್ವಿಚ್ ತಿನ್ಕೋತ ಕೂತಾವತ್ತ ಹೇಳಿ. ಸ್ಯಾಂಡ್ವಿಚ್ ಪಾರ್ಟಿ ಮಾಡತ್ತಾರ ಅವರೆಲ್ಲ. ಅಲ್ಲೊಬ್ರ ಇಲ್ಲೊಬ್ರ ಎಲ್ಲ ಕಡೆ ಕೂತಾರು. ಈಗ ನೋಡ್ರಿ ನನ್ನ ಮಗಳ ಹೆಂಗೆ ಮಾಡಾಕ್ತಾಳು.